ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸೊಂಟ ನೋವು, Back pain ಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಬ್ಲ್ಯಾಕು, ಒಂದು ಸ್ಕೈ ಬ್ಲೂ. ಎರಡು ಕಲರಿಂದ ಸೊಂಟ ನೋವನ್ನು ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ. ನಿಮ್ಮ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ, ಎಲ್ಲಿ ಬರುತ್ತೆ? ನಿಮ್ಮ ಎಡಗೈಯ ಮಧ್ಯ ಬೆರಳು ಮತ್ತು ಉಂಗುರದ ಬೆರಳು ಹಿಂದಿನ ಒಂದು ಸ್ಟ್ರೈಟ್ ಇರತ್ತ ಈ ರೀತಿ ಸ್ಟ್ರೈಟ್ ಒಂದು ಗೆರೆ, ಬ್ಲಾಕಿಂದ ಕಪ್ಪು ಕಲರಿಂದ ಒಂದು ಗೆರೆ ಹಾಕ್ಬೇಕು ಈ ರೀತಿ. ಅದಕ್ಕೆ ಇಲ್ಲಿ ಕಿಡ್ನಿ ಬರುತ್ತೆ ಈ ಥರ. ಈ ಥರ ಬ್ಲಾಕ್ ಹಾಕ್ಬೇಕು ಹಿಂಗೆ. ಈ ಥರ ಒಂದು ಬ್ಲಾಕಿಂದ ಈ ಥರ ಲೈನ್ ಎಳಿಬೇಕು. ಈ ಥರ ಕಿಡ್ನಿ ರಿಫ್ಲೆಕ್ಸಿಗೆ ಈ ಥರ ಎರಡು ಬ್ಲಾಕ್ ಡಾಟ್ ಇಡಬೇಕು ಈ ರೀತಿ. ಈ ರೀತಿ ಕಿಡ್ನಿ ರಿಫ್ಲೆಕ್ಸಿಗೆ, ಇದು ಕಿಡ್ನಿ ರಿಫ್ಲೆಕ್ಸ್ ಇದಾಗ್ತಾ, ಇದು ದಿನ ಡೈಲಿ ಹಾಕ್ಬೇಕು. ಇದು ಕಂಟಿನ್ಯೂ ಆಗಿ 3 ದಿನ ಹಾಕಿ. ಒಂದು ಕಲರ್, ಈ ಕಲರ್ನ 3 ದಿನ ಹಾಕಿ. ಇನ್ನೊಂದು ಕಲರ್ ಇದೆ ಸ್ಕೈ ಬ್ಲೂ, ಅದೇ ಜೈಂಟಿ ಅದೇ ಕಲರ್, ಇದಕ್ಕೆ 3 ದಿನ ಇದು ಹಾಕ್ಬೇಕು. ಇದೇ ಥರ ಸ್ಕೈ ಬ್ಲೂನು ಇದೇ ಥರ ಇಲ್ಲಿ ಇಡಬೇಕು. ಇಲ್ಲಿ ಎರಡು ಪಾಯಿಂಟ್ ಹಾಕ್ಬೇಕು. ಇದೇ ಥರ 3 ದಿನ ಅದು, ಮೂರು ದಿನ ಬ್ಲ್ಯಾಕ್ ಹಾಕ್ಬೇಕು, 3 ದಿನ ಸ್ಕೈ ಬ್ಲೂ. ಈ ಥರ ರೊಟೇಷನ್ ಮಾಡ್ತಾ ಇರ್ಬೇಕು. 3 ದಿನ ಬ್ಲ್ಯಾಕು, 3 ದಿನ ಸ್ಕೈ ಬ್ಲೂ. ಈ ರೀತಿ ಹಾಕ್ತಾ ಬಂದರೆ ನಿಮ್ಮ ಸೊಂಟ ನೋವು ಮತ್ತು Back pain ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ಥರ 4 ವಾರ ಹಾಕಿ. 4 ವಾರ ಹಾಕಿದರೆ ನಿಮ್ಮ ಸೊಂಟ ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ, ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.